Hi friends, ನಾನು ಬಂದು ಇವತ್ತು ಮೀಶೋನಲ್ಲಿ ತಗೊಂಡಂತಹ ಡ್ರೆಸ್ಗಳು ತೋರಿಸ್ತಾ ಇದ್ದೀನಿ. ಸುಮಾರು ಒಂದು ಎರಡು ಮೂರು ವರ್ಷ ಆಗೋಗಿತ್ತು ಡ್ರೆಸ್ ಹೊಲಿಸ್ಕೊಂಡು. ಒಂದು ಹೋದ ವರ್ಷ ಬಂದು ಒಂದು ಎರಡು ಡ್ರೆಸ್ ಬಂದು ನಾನು ಸಿಂಪಲ್ ಆಗಿರೋದು ಸ್ಟಿಚ್ ಮಾಡಿಸಿದ್ದೆ. ಬಟ್ ಅಷ್ಟು ಸ್ಯಾಟಿಸ್ಫೈ ಆಗಲಿಲ್ಲ ನನಗೆ. ಈ ಥರ ಡ್ರೆಸ್ ತರಿಸ್ಕೊಂಡು ಒಂದು ಎರಡು ವರ್ಷ ಮೇಲೇ ಆಯಿತು. ಅದಕ್ಕೆ ಸರಿ ಒಂದು ಸ್ವಲ್ಪ ಚೆನ್ನಾಗಿರೋ ಡ್ರೆಸ್ ತರಿಸ್ಕೊಳ್ಳೋಣ. ಚೆನ್ನಾಗಿರೋದು ಅಂದರೆ ಎಷ್ಟು ಗೊತ್ತಾ ರೇಟು? ಐನೂರೈವತ್ತು. ಸೊ ಈ ರೇಂಜಲ್ಲಿ ಸ್ಯಾ ನಾನು ಡ್ರೆಸ್ನ ತಗೊಂಡೆ. ಸೊ ಇದು ಈ ಥರ ಕಾಟನ್ ಬಾರ್ಡರ್ ಡ್ರೆಸ್ ಮೆಟೀರಿಯಲ್ ಅಂತ ಹೇಳಿ ನೀವು ಜಸ್ಟ್ ಮೀಶೋನಲ್ಲಿ ಓಪನ್ ಮಾಡಿದ್ರೇ ಬರುತ್ತೆ. ಇದಕ್ಕೆ ಕೋಡ್ ಸಿಗ್ತಾ ಇಲ್ಲ ನನಗೆ, ಲಿಂಕು ಸಿಕ್ಕಿಲ್ಲ, ಅದಕ್ಕೆ ನಾನು ಜಸ್ಟ್ ಹಾಗೆ ಹೇಳ್ತಿದ್ದೀನಿ. ಇದರಲ್ಲಿ ಬಂದು blue colour pant, blue colour veil ಕೊಟ್ಟಿದ್ದಾರೆ. ವೇಲ್ ಹೇಗಿದೆ ಅಂದರೆ ಪ್ಯಾಟ್ರನ್ ತೋರಿಸ್ತೀನಿ ನಾನು. ಇದು ಬಂದು ಮೇಲೆ ಇರೋದು ಟಾಪ್ಗೆ, ಇದೊಂದು ಕಲರು. ನೆಕ್ಸ್ಟ್ ಬಂದು ಇದು, ಈ ಕಲರ್ ತುಂಬ ದಿವಸದಿಂದ ತಗೋಬೇಕು ಅಂದ್ಕೊಂಡಿದ್ದೆ. ಇದಕ್ಕೆ ಬ್ಲೂ ಕಲರ್ ಪ್ಯಾಂಟ್ ಕೊಟ್ಟಿದ್ದಾರೆ, ಬ್ಲೂ ಕಲರ್ ವೇಲ್ ಕೊಟ್ಟಿದ್ದಾರೆ, ದುಪ್ಪಟ್ಟ. ಟಾಪ್ ಬಂದು ಇದು ಬರುತ್ತೆ. ಒಳ್ಳೆ ಬಾರ್ಡರ್, ಒಂದು ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ ನಮಗೆ ದೇವಸ್ಥಾನಕ್ಕೆಲ್ಲ ಹೋಗೋದಕ್ಕೆ. ನೆಕ್ಸ್ಟ್ ಇನ್ನೊಂದು ಡ್ರೆಸ್ ಬಂದು ಇದು, ಇದು ಬಂದು ಲೈಟ್ ಪರ್ಪಲ್, ವೈಲೆಟ್, ವೈಲೆಟ್ ಆಗಲ್ಲ ಇದು, ಲೈಟ್ ಪರ್ಪಲ್ ಅಂತಲೇ ಅನಿಸುತ್ತೆ ನನಗೆ. ಪಿಂಕು ಶೇಡ್ ಇದೆ. ಇದಕ್ಕೆ ಬಂದು ಆರೆಂಜ್ ಕಲರ್ ಟಾಪು. ನಾನು ಹೇಳಿದಾಗೆ ಇದು purple colour pant, purple colour veil. ಮತ್ತು ಇದಕ್ಕೆ ಒಂದು ಡ್ರೆಸ್ ಹೊಲಿಯೋದಕ್ಕೆ ಕೊಟ್ಟಿದ್ದೀನಿ. ಅದು ಬಂದು ಒಂಥರ ಗ್ರೀನ್ ಗ್ರೀನ್ ಮತ್ತು ಪಿಂಕ್ ಶೇಡ್ ಇದೆ. ಅದು ಅದು ಹೊಲ್ಸೋದಕ್ಕೆ ಹಾಕಿದ್ದೀನಿ ಈಗ. ಇದೆ ಇದನ್ನೇ ಹೇಳ್ತಿರೋದು, ಗ್ರೀನ್ ಮತ್ತು ಪಿಂಕ್ ಶೇಡ್ ಇದೆ. ವೇಲ್ ಬಂದು ಎಲ್ಲಾನು ಈ ರೀತಿ ಪ್ಯಾಟ್ರನಲ್ಲಿ ಬರುತ್ತೆ. ನನಗೆ ಈ ಥರ ಪ್ಯಾಟ್ರನ್ ತುಂಬ ಇಷ್ಟ. ನೋಡಿ, ಈ ರೀತಿ ಇರೋದಕ್ಕೂ ಈ ರೀತಿ ಇಟ್ಕೊಳ್ಳೋದಕ್ಕೂ ನಮ್ಮ ಫೇಸ್ ಎಷ್ಟು ಗ್ಲೋ ಕೊಡುತ್ತೆ ಅಂತ ನೋಡಿ. ಒಂದೊಳ್ಳೆ ಟ್ರೆಡಿಷ್ನಲ್ ಲುಕ್ ಕೊಡುತ್ತಲ್ವಾ. ಸೊ ನೋಡಿ, ಈಗ ಸಿಂಪಲಾಗಿ ಹಿಂಗೆ ನೋಡೋದಕ್ಕೂ ಇದನ್ನೇ ಮೇಲಿಟ್ಟು ಹೀಗೆ ನೋಡೋದಕ್ಕೂ ಎಷ್ಟರ ಮಟ್ಟಿಗೆ ಡಿಫ್ರೆನ್ಸ್ ಇದೆ ನೋಡಿ ಫೇಸ್ಗೆ. ಸೊ ಅದಕ್ಕೆ ನನಗೆ ಈ ಥರದ್ದು ತುಂಬಾ ಇಷ್ಟ. ಇದು ನಾನು ಬಿಚ್ಚೆ ತೋರಿಸ್ತೀನಿ ನಿಮಗೆ. ನನ್ನ ಹತ್ರ ಆಲ್ಮೋಸ್ಟ್ ಇದರಲ್ಲಿ ಒಂದು ಅದು ಕಲರ್ ಏನು ಹೇಳೋದು ಅಂತಲೇ ಗೊತ್ತಾಗ್ತಿಲ್ಲ. ಡಾರ್ಕ್ ಮತ್ತು ಒಂಥರ ಒಂಥರ ಜಾಸ್ತಿ ಗ್ರೀನು ಅಲ್ಲ, ಒಂಥರ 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 ಬೂದಿ ಥರ ಕಲರು. ಸೊ ಆ ಥರದ್ರಲ್ಲಿ ಇದೆ, ನೋಡಿರ್ತೀರ ಸುಮಾರು ವೀಡಿಯೋಸಲ್ಲಿ. ನೋಡಿ, ಈ ರೀತಿ ಕಾಣಿಸುತ್ತೆ. ಅದು ಫಸ್ಟ್ ಹೊಲ್ಸ್ಕೊಂಡಿದ್ದಂತಹ ಡ್ರೆಸ್ಸು. ಸೊ ಅದೇ ಪ್ಯಾಟ್ರನಲ್ಲೇ ಕಲರ್ಸ್ ಕಲರ್ಸ್ ತೊಗೊಂಡೆ ನಾನು. ನೋಡಿ ಹೆಂಗೆ ಕಾಣತ್ತಂತ. ದುಪ್ಪಟ್ಟ ಕೂಡ ಧಾರಾಳವಾಗಿದೆ. ಟಾಪೇ ಹೊಲ್ಸ್ಕೊಬೋದು ಒಂದು, ಅಷ್ಟು ಧಾರಾಳವಾಗಿದೆ. ಸೊ ಇದು ಬಂದು ನಾವು ವೇಲ್ ಈ ರೀತಿ ಹಾಕ್ಕೊಂಡು ಡ್ರೆಸ್ಗೆ ಹಾಕ್ಕೊಂಡು ಕೂಡ ಹೆಂಗೆ ಬೇಕಾದರೂ ಹಾಕ್ಕೋಬೋದು. ಹೀಗೆ ಹಾಕ್ಕೋಬೋದು, ಇಲ್ಲ ಈ ಥರ ಹಾಕ್ಕೊಬೋದು, ಇಲ್ಲ ನಿಮಗೇನು ಇಷ್ಟ ಅಂದರೆ ಫುಲ್ಲಾಗಿ ಮಡಚಿ ಹಾಕ್ಕೋಬೋದು, ಇಲ್ಲ ಈ ರೀತಿ ಹಾಕ್ಕೋಬೋದು. ಸೊ ಒಂದೊಂದ್ಸಲಿ ಒಂದೊಂದು ಥರ ಲುಕ್ ಕೊಡುತ್ತೆ ಇದು. ಸೊ ಅದಕ್ಕೆ ಈ ಥರದ್ದು ನಾಲ್ಕು ಡ್ರೆಸ್ ಪೀಸ್ ತರಿಸ್ಕೊಂಡೆ. ಎಲ್ಲ ಐನೂರ ಮೂವತ್ತು, ಐನೂರ ಹದಿನೇಳು, ಐನೂರ ಐವತ್ತು ಈ ರೇಂಜಲ್ಲೇ ತರಿಸ್ಕೊಂಡಿದ್ದು, ಜಾಸ್ತಿ ರೇಟ್ ಏನಿಲ್ಲ. ನೆಕ್ಸ್ಟ್ ಬಂದು ಸ್ಯಾರೀಸು. ಸ್ಯಾರೀಸ್ ಬಗ್ಗೆ ಹೇಳಲೇಬೇಕು. ಸ್ಯಾರೀಸ್ ನಾನು ತೊಗೊಂಡು ಆಲ್ಮೋಸ್ಟ್ ಬಂದು ಟೂ ಇಯರ್ಸ್ ಮೇಲೇ ಆಯಿತು. ರೇಷ್ಮೆ ಸೀರೆ ಕಾಸ್ಟ್ಲಿ ಅಂತ ಯಾವುದೂ ತೊಗೊಂಡಿಲ್ಲ.
ಮೊನ್ನೆ ನಮ್ಮ ಮನೆಯವ್ರು ಕಂಚಿ ಅಂತ ಹೋದಾಗ ತೊಗೊಂಬಂದಿದ್ರು. ಸೊ ನಾನಿದು ಬ್ಲೌಸ್ ಕೂಡ ಹೊಲ್ಸ್ಕೊಂಡೆ. ಬ್ಲೌಸ್ ಮಾತ್ರ ಒಂದು ಸಿಂಪಲಾಗಿ ಆರಿ ವರ್ಕ್ ಮಾಡಿಸಿದ್ದೀನಿ, ಇನ್ನು ಮಿಕ್ಕಿದೆಲ್ಲ ಸಿಂಪಲಾಗಿ ಹೊಲ್ಸ್ಕೊಂಡಿರೋದು. ಫಸ್ಟ್ ಬಂದು ಈ ಬ್ಲೌಸು, ಇದು ಯಾವ ಡಿಸೈನೂ ಇಲ್ಲ, ಸಿಂಪಲ್ಲಾಗಿ ರೌಂಡ್, ಬ್ಯಾಕ್ ಸೈಡ್ ರೌಂಡ್ ಬರುತ್ತೆ, ಮುಂದೆನೂ ರೌಂಡೇನೆ. ಡೀಪ್ ಎಲ್ಲ ಕಡಿಮೆ ಇಡಿಸ್ತೆ ನಾನು ಈ ಸಲ, ಒಂದು ಸ್ವಲ್ಪ ಡೀಪ್ ಎಲ್ಲ ಜಾಸ್ತಿ ಬೇಡ ಅಂತ. ಪಿಂಕ್ ಪೈಪಿಂಗ್ ವರ್ಕ್, ಮತ್ತು ಬಂದು ಕಟ್ಟೋದಕ್ಕೆ ಚಿಕ್ಕದಾಗಿ ಕಟ್ಟೋದಕ್ಕೆ. ಆ್ಯಂಡ್ ನೆಕ್ಸ್ಟ್ ಬಂದು ಮರಿದೆ ಇದನ್ನು ಮಾತ್ರ ಈ ಸ್ಟ್ರಿಪ್ಸು ನಮ್ಮದು ಲೈನ್ ಬ್ರಾ ಲೈನ್ ಬರಬಾರ್ದು ಅಂತ ಅದೂ. ಸೊ ಈ ಥರ ಹೊಲಿಸಿದ್ದು. ಇದಕ್ಕೆ ಯಾವುದೇ ರೀತಿ ಆರಿ ವರ್ಕ್ ಮಾಡಿಸಿಲ್ಲ, ಪ್ಯೂರ್ ಕಾಂಜೀವರಂ ಇದು. ಕಂಚಿಯಲ್ಲಿ ನಮ್ಮ ಮನೆಯವ್ರು ತಂದಿದ್ದು. ಸ್ಯಾರಿ ತೋರಿಸ್ತೀನಿ ನಾನು ನಿಮಗೆ. ಸ್ಯಾರಿ ಬಂದು ಇದು. ಈ ಸ್ಯಾರಿಗೆ ಅದು ನೇವಿ ಬ್ಲೂ ಬರುತ್ತೆ. ಸೊ ಮೆಟೀರಿಯಲ್ ಚೆನ್ನಾಗಿದೆ ಇದು, Kanchi pure silk sari. Next blouse ಬಂದು ಪಿಂಕ್, ಇದನ್ನು ಪ್ಯೂರ್ ರೇಷ್ಮೆ ಸೀರೆನೆ. ಇದು ಹಿಂದೆ ಬಂದು ಇದು ಹೇಗೆ ಕೊಡ್ಸಿದ್ದೀನಿ ಅಂತಂದರೆ ನಾನು ವೀನೂ ಇಲ್ಲ ಇವನೂ ಇಲ್ಲ ಆ ಥರ. ಸೊ ಹಿಂಗೆ ಬಂದು ಈ ಥರ ರೌಂಡಾಗಿ ಬಂದ್ಬಿಡುತ್ತೆ ಕಾರ್ನರಲ್ಲಿ. ಆ ಡಿಸೈನ್ ಇಡಿಸ್ತೆ ಹಿಂದೆಗಡೆ. ನಾನು ಯಾವುದೇ ರೀತಿ ಆ್ಯರಿ ವರ್ಕ್ಸು ಮೂರು ಬ್ಲೌ ಎರಡು ಬ್ಲೌಸ್ಗೂ ಮಾಡಿಸಿಲ್ಲ. ಮುಂದೆ ರೌಂಡು, ಪೈಪಿಂಗ್ ಬಂದು ಬ್ಲೂ ಸ್ಯಾರಿ ಏನಿರುತ್ತೆ, ಸಾರಿ ಗ್ರೀನ್ ಸ್ಯಾರಿದೇನು ಬರುತ್ತೆ ಆ ಶೇಡು. ಕೈ ಬಂದು ಚಿಕ್ಕದಾಗೆ ಇಡಿಸ್ಕೊಂಡೆ, ದೊಡ್ಡದಾಗಿ ಇಡಿಸ್ಲಿಲ್ಲ ಈ ಸಲ. ಇದಕ್ಕೆ ಸ್ಯಾರಿ ಗ್ರೀನ್ ಗ್ರೀನ್ ಸ್ಯಾರಿ. ಇದಕ್ಕೆ ಬ್ಲೌಸು, ಬ್ಲೌಸ್ಗೆ ಏನು ಕಲರ್ ನಾನು ಹೇಳಿದ್ನ, ಇದು ಆನೆ ಇದೆ ಇದರಲ್ಲಿ. ಸೊ ಎಲಿಫೆಂಟ್ ಡಿಸೈನ್ ಇದು. ಸೊ ಒಳಗಡೆ ಪಲ್ಲು ಈ ರೀತಿ ಬರುತ್ತೆ, ಪಲ್ಲು ಮತ್ತು ಎಂಟೈರ್ ಸ್ಯಾರಿ ಈ ರೀತಿ ಬರುತ್ತೆ. ನೆಕ್ಸ್ಟ್ ಬಂದು ಈ ಬ್ಲೌಸು. ಇದು ಯಾಕೆ ಬ್ಲೌಸ್ಗೆ ಆ್ಯರಿ ವರ್ಕ್ ಮಾಡಿಸ್ದೆ ಅಂತಂದರೆ, ನನಗೆ ಬಂದು ತುಂಬ ಪ್ಲೈನ್ ಸ್ಯಾ ಇದರಲ್ಲಿ ಏನೂ ಡಿಸೈನ್ ಇಲ್ಲ, ಏನೇನೂ ಇಲ್ಲ, ಬರೀ ಪ್ಲೈನಾಗಿತ್ತು ಇದು. ಸರಿ, ನನ್ನ ಹತ್ರ ಆ್ಯರಿ ವರ್ಕ್ ಮಾಡಿಸಿರೋದು ಸುಮಾರು ಇದ್ವು, ಒಂದು ನಾಲ್ಕೈದು ಮೇಲೇ ಬ್ಲೌಸ್ ಇದೆ, ಆದರೆ ಇದಕ್ಕೆ ಮ್ಯಾಚ್ ಆಗಲ್ಲ ಈ ಸ್ಯಾರಿಗೆ. ಸೊ ನನ್ನ ಹತ್ರ ಕಾಟನ್ದು ಬಂದು ಮ ಕೇರಳ ಸ್ಯಾರೀಸ್ ಇದೆ, ಅದು ಮತ್ತು ಸುಮಾರು ಸ್ಯಾರೀಸ್ಗೆ ಬಂದು ಇದು ಮ್ಯಾಚ್ ಆಗುತ್ತೆ ಅಂತ ಹೇಳಿ ನಾನು ಆ್ಯರಿ ವರ್ಕ್ ಮಾಡಿಸ್ದೆ. ಇದಕ್ಕೆ ತುಂಬ ಸೂಪರ್ಬಾಗಿದೆ ಆ್ಯರಿ ವರ್ಕು. ಇದನ್ನು ಮಾಡಿಸೋದಾ ಬೇಡವಾ ಅಂತ ಯೋಚನೆ ಮಾಡಿ ಮಾಡಿಸಿದ್ದು ನಾನು, ಯಾಕಂದರೆ ಇದಕ್ಕೆ ಬಾರ್ಡರ್ಸ್ ಯಾವುದಾದ್ರೂ ಉಳಿದಿದ್ರೆ ಹಾಕಿ ಹೊಲಿಸ್ಬೋದಿತ್ತು, ಬಟ್ ನನಗೆ ಪ್ಯಾಚ್ ಮಾಡ್ಸೋಕ್ಕೆ ಇಷ್ಟ ಆಗಲಿಲ್ಲ, ಹಾಗಾಗಿ ನಾನು ಆರಿ ವರ್ಕ್ ಮಾಡಿಸ್ದೆ. ಇದರಲ್ಲಿ ಬಂದು ಈ ಗಾಜಿದೆ ಅಲ್ಲ, ಇದು ಚಿಕ್ಕದಾಗಿ ಕೊಡಿಸ್ಕೊಂಡೆ, ಅದರಲ್ಲಿ ಪ್ಯಾಟ್ರನಲ್ಲಿ ದೊಡ್ಡದಾಗಿತ್ತು, ಸೊ ಚಿಕ್ಕದಾಗಿ ಕೊಡಿಸ್ಕೊಂಡೆ. ಇಲ್ಲಿ ಹಿಂದೆ ಈ ಥರ ಬರುತ್ತೆ, ಹಿಂದೆಗಡೆ ಈ ರೀತಿ ಬರುತ್ತೆ.
ಕೈ ಎರಡು ಸೈಡೂ ಮತ್ತು ಲೈನ್ಸ್ ಈ ಥರ ಬರುತ್ತೆ. ಸೊ ಮುಂದೆ ಇದು ಈ ಥರ. ಸೊ ಇದಕ್ಕೂ ಅಷ್ಟೇ ಸ್ಯಾರಿದು ಪೈಪಿಂಗು ಮತ್ತು ಕಟ್ಟೋದು ಕಟ್ಟೋದು ಬಂದು ಇದು ಆ್ಯರಿ ವರ್ಕ್ಗೆ ಇದು ಕೊಟ್ಬಿಡ್ತಾರೆ ಬಿಡಿ, ಇದು ಕೊಟ್ಟಿದ್ದಾರೆ. ಸೊ ಇದು ಬಂದು ಈ ಆ್ಯರಿ ವರ್ಕ್ಗೆ ಎರಡೂವರೆ ಸಾವಿರ. ಸೊ ನಾನು ಕಡಿಮೆ ನೋಡಿ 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 ತುಂಬ ಕಡಿಮೆ ಒಂದೂವರೆ ಸಾವಿರದೆಲ್ಲ ತುಂಬ ಸಿಂಪಲ್ ಆಗಿತ್ತು, ಜಸ್ಟ್ ಏನೋ ಪ್ರಿಂಟೆಡ್ ಎಂಬ್ರಾಯ್ಡ್ರಿ ಥರ ಇತ್ತು, ನನಗದು ಇಷ್ಟ ಆಗಲಿಲ್ಲ. ಸೊ ಇದು ಆ್ಯರಿ ವರ್ಕ್ ಕೈಯಲ್ಲೇ ಮಾಡಿಸ್ಬೇಕು ಅನ್ನೋ ಕಾರಣಕ್ಕೆ ಇದನ್ನು ನಾನು ಎರಡೂವರೆ ಸಾವಿರ ಇದು ಕೊಟ್ಟೆ. ಟೂ ತೌಸಂಡ್ ಏಯ್ಟೀನ್ ಲಾಸ್ಟ್ ನಾನು ಆ್ಯರಿ ವರ್ಕ್ ಮಾಡಿಸಿದಂಥ ಬ್ಲೌಸು. ಸೊ ಅವತ್ತು ನಿರ್ಧಾರ ಮಾಡಿದೆ ಆ್ಯರಿ ವರ್ಕೇ ಮಾಡಿಸ್ಕೋಬಾರ್ದು, ಅಷ್ಟು ದುಡ್ಡು ಮಾತ್ರ ಖರ್ಚು ಮಾಡಬಾರ್ದು ಅಂತ. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಂಡಲ್ಲಿದ್ದೀವಿ, ಎರಡೂವರೆ ಸಾವಿರ ಖರ್ಚು ಮಾಡಿದ್ದೀನಿ ಆ್ಯರಿ ವರ್ಕ್ಗೆ. ನಾನು ಯಾವುದು ಆ್ಯರಿ ವರ್ಕ್ಗೆ ಅಷ್ಟು ಖರ್ಚು ಮಾಡಲ್ಲ, ಬಟ್ ಮಾಡಿದ್ದೆ ಮೊದಲು, ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ಮಾಡಿದ್ದು. ಈಗ ಇದೊಂದು ಬ್ಲೌಸ್ ಹೊಲ್ಸ್ಕೊಂಡಿದ್ದೀನಿ. ಸ್ಯಾರಿ ತುಂಬ ಸಿಂ ಇದು ತುಂಬ ಸಿಂಪಲಾಗಿತ್ತು, ಅದಕ್ಕೋಸ್ಕರ ಇದನ್ನು ಹೊಲ್ಸ್ಕೊಂಡೆ. ಇದಕ್ಕೆ ಸ್ಯಾರಿ ಕೂಡ ತುಂಬ ಸಿಂಪಲ್ ಆಗಿದೆ. ಸ್ಯಾರಿ ಮಾತ್ರ ತುಂಬ ಸಿಂಪಲ್ ಇದು, ನೀವು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ನೋಡಿ, ಏನು ಸ್ಯಾರಿಲಿ ಅಷ್ಟು ವರ್ಕ್, ಬಾರ್ಡರ್ ಏನೂ ಇಲ್ಲ. ಪಲ್ಲು ಇದು ಬರುತ್ತೆ ನೋಡಿ, ಪಲ್ಲು ಕೂಡ ಸಿಂಪಲ್ಲೇನೆ. ಇನ್ನು ನಾನು ಈ ಒಂದು ಸ್ಯಾರಿಗೆ ಇನ್ನೇನು ಮಾಡೋಕ್ಕಾಗುತ್ತೆ ಹೇಳಿ, ಸಿಂಪಲಾಗಿ ಹೊಲ್ಸ್ಕೊಂಡ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ ಈ ಡಿಸೈನ್ನ ಮಾಡಿಸ್ಕೊಂಡೆ. ಸ್ವಲ್ಪ ಸ್ವಲ್ಪ ಹೈಲೈಟಾಗಿ ಕಾಣಿಸುತ್ತೆ ಅನ್ನೋ ಕಾರಣಕ್ಕೆ. ಸೊ ಇಷ್ಟು ಸ್ಯಾರಿ ಮತ್ತು ಡ್ರೆಸ್ ತೋರಿಸ್ಬೇಕು ಅಂದ್ಕೊಂಡಿದ್ದು. ಆಫ್ಟರ್ ಟೂ ಇಯರ್ಸ್ ಆದಮೇಲೆ ಸೀರೆ ಅಂತ ಹೋಗಿರೋದು, ಯಾವುದು ಪರ್ಚೇಸ್ ಮಾಡಲಿಲ್ಲ ಈ ನಡುವೆ, ಏನೇನೂ ಮಾಡೋಕ್ಕೋಗಲಿಲ್ಲ, ಸ್ಯಾರಿ ಅಂತ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಡ್ರೆಸ್ ಬಂದು ಹೋದ ವರ್ಷ ಎರಡು ಹೊಲ್ಸ್ಕೊಂಡಿದ್ದ ಡ್ರೆಸ್ಸು ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ಒಂದು ಸ್ವಲ್ಪ ಟ್ರೆಡಿಷ್ನಲ್ ಲುಕ್ ಇರಲಿ ಅಂತ ಈ ಡ್ರೆಸ್ಗಳನ್ನ ತೊಗೊಂಡಿದ್ದು. ಸೊ ಮೀಶೋನಲ್ಲಿ ಡ್ರೆಸ್ ತೊಗೊಂಡಿದ್ದು, ಸ್ಯಾರೀಸ್ ಎಲ್ಲನೂ ಡೈರೆಕ್ಟ್ ಪರ್ಚೇಸೇನೆ, ನಾನು ಹೋಗಿ ಮಾಡಿದ್ದಿಲ್ಲ. ಸೊ ನಮ್ಮ ಮನೆಯವ್ರು ಹೋಗಿ ಮಾಡಿದ್ದು. ಇದೊಂದು ಸ್ಯಾರಿ ನಾನು ಫೋನಲ್ಲಿ ನೋಡಿದೆ, ಫೋಟೋಸ್ ಕಳಿಸಿದ್ರು. ಸರಿ, ಒಂದು ಕೆಲಸ ವಿಷಯವಾಗಿ ಹೋಗಿದ್ರು, ಹಾಗೆ ತೊಗೊಂಬಂದರು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಸ್ಯಾರಿ ಮತ್ತು ಡ್ರೆಸ್ ಕಲೆಕ್ಷನ್ಸ್ ತೋರಿಸಿದ್ದೀನಿ. ಆ್ಯರಿ ವರ್ಕ್ ಮಾಡಿಸ್ಕೊಳ್ಳೋದಕ್ಕೆ ಅವರಲ್ಲಿ ರೆಫರ್ ಮಾಡಿದ್ರು ನನಗೆ, ತುಂಬ ಚೆನ್ನಾಗಿರುತ್ತೆ ಮಾಡಿಸ್ಕೊಳ್ಳಿ. ಸ್ಯಾರಿ ಕಲರು ಬ್ಲೌಸ್ಗೆ ಅಂದರೆ ಅದು ಪಿಂಕ್ ಇರೋದಕ್ಕೆ ಗ್ರೀನ್ ಸ್ಯಾರಿ ಇದೆ. ಸೊ ಈ ಸ್ಯಾರಿ ಇದಕ್ಕೆ ಬಂದು ಗ್ರೀನ್ ಕಲರ್ ಶೇಡಲ್ಲಿ ನೀವು ಫುಲ್ ಕೈ ಇಡಿಸ್ಬಿಟ್ಟು ಇಲ್ಲೆಲ್ಲ ವರ್ಕ್ ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಅಂದರು. ಯಾಕಂದರೆ ಸ್ಯಾರಿ ಈ ಕಲರ್ ಇರೋದ್ರಿಂದ ಫುಲ್ಲು ಗ್ರೀನಾಗಿ ಚೆನ್ನಾಗಿ ವರ್ಕ್ ಬರುತ್ತೆ, ಒಂಥರ ಒಂಥರ ಪಳಪಳ ಅಂತ ಹೊಳೆಯೋ ಥರ ಎಲ್ಲನೂ ಅಂತ. ಸೊ ನನಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಅಷ್ಟು ಖರ್ಚು ಮಾಡೋಕ್ಕೆ ಇಷ್ಟ ಇಲ್ಲ ಅಷ್ಟೇ. ಮಾಡಿಸ್ಕೋಬಾರ್ದು ಅಂತಲ್ಲ, ಖರ್ಚು ಜಾಸ್ತಿ ಆಗುತ್ತೆ, ಹೇಗೋ ಐದಾರು ಸಾವಿರ ಎಳೆದ್ಬಿಡುತ್ತೆ ಅಂತ ನಾನು ಮಾಡಿಸ್ಕೊಂಡಿಲ್ಲ. ಇದು ಲೋಕಲಲ್ಲೇ ದೇವನಹಳ್ಳಿಯಲ್ಲೇ ಹೊಲ್ಸ್ಕೊಂಡಿದ್ದು ಟೈಲರು. ಒಂದು ಬ್ಲೌಸ್ಗೆ ಸ್ಟಿಚ್ ಮಾಡೋದಕ್ಕೆ ಫೈವ್ ಹಂಡ್ರೆಡ್ ತೊಗೋತಾರೆ. ಮತ್ತು ಫಾಲ್ ಹಾಕೋದಕ್ಕೆ ನನಗೆ ಟೋಟಲಾಗಿ ತ್ರೀ ಸಿಕ್ಸ್ಟಿ ಆಯಿತು. ಮೂರು ಸ್ಯಾರಿಯಿಂದ ತ್ರೀ ಸಿಕ್ಸ್ಟಿ ಬಂದು ಫಾಲ್ಗೆ. ಸೊ ಅಲ್ಲಿಗೆ ಎಷ್ಟು ಬಿತ್ತು ಅಂತಂದರೆ ಒನ್ ಟ್ವೆಂಟಿ ಒನ್ ಟ್ವೆಂಟಿ ಬಿತ್ತು ಫಾಲ್ ಹಾಕೋದಕ್ಕೆ. ಸೊ ತ್ರೀ ಸಿಕ್ಸ್ಟಿ. ಬ್ಲೌಸ್ ಸ್ಟಿಚಸ್ಗೆ ಬಂದು ಒಂದೂವರೆ ಸಾವಿರ, ಹ್ಯಾರಿ ವರ್ಕ್ಗೆ ಎರಡೂವರೆ ಸಾವಿರ, ಎಲ್ಲ ನಾಲ್ಕು ಸಾವಿರದ ಮುನ್ನೂರ ಅರವತ್ತಾಯಿತು. ಸೊ ಇಷ್ಟು ಹೊಲ್ಸ್ಕೊಳ್ಳೋದಕ್ಕಾಯಿತು. ಡ್ರೆಸ್ ಬಂದು ಇಲ್ಲೇ ನಮ್ಮೂರಲ್ಲೇ ಕೊಟ್ಟಿದ್ದೀನಿ, ಹಾಗಾಗಿ ಮುನ್ನೂರು ರೂಪಾಯಿ ಮುನ್ನೂರೈವತ್ತಿಗೆಲ್ಲ ಹೊಲಿತಾರೆ. ಒಳಗಡೆ ಲೈನಿಂಗ್ ಹಾಕಿ ಏನಂತ ತೊಂದರೆ ಇಲ್ಲ ನನಗೆ. ಹೊರಗಡೆ ಏನು ನಾನು ಜಾಸ್ತಿ ಇದು ಯಾಕೆ ಕೊಟ್ಟೆ ಅಂದರೆ ರೇಷ್ಮೆ ಸೀರೆ ಅನ್ನೋ ಕಾರಣಕ್ಕೋಸ್ಕರ ಒಂದು ಸ್ವಲ್ಪ ಚೆನ್ನಾಗಿರೋ ಅಂಗಡಿಯಲ್ಲಿ ಕೊಡೋಣ ಅಂತ ಕೊಟ್ಟೆ. ಬಟ್ ಇಲ್ಲೂ ಹೊಲಿತಾರೆ. ನನಗೆ ಒಂದು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ನು ಹ್ಯಾರಿ ವರ್ಕೆಲ್ಲ ಮಾಡಿಸ್ಬೇಕಿತ್ತಲ್ಲ, ಅದಕ್ಕೋಸ್ಕರ ಹ್ಯಾರಿ ವರ್ಕ್ ಮಾಡಿಸೋದಕ್ಕೆ ಅಂತಲೇ ಅಲ್ಲಿ ಮೇಯ್ನಾಗಿ ನಾನು ಅಂದ್ಕೊಂಡೆ ಅಲ್ಲೇ ಕೊಡಬೇಕು ಅಂತ. ಬ್ಲೌಸ್ ಇದು ಡ್ರೆಸ್ ಮಾತ್ರ ಇಲ್ಲಿ ಕೊಟ್ಟಿದ್ದೀನಿ. ಅದು ಸ್ಟಿಚ್ ಬಂದು ಹೇಳಿದ್ದೀನಿ, ಡಿಸೈನ್ ಬಂದು ಇಲ್ಲಿ ಈ ಥರ ಬಂದ್ಬಿಟ್ಟು ಅದು ವೀನು ಅಲ್ಲ ಯೂನು ಅಲ್ಲ, ಆ ರೀತಿ ಬಂದು ನನಗೆ ಇಲ್ಲೊಂದು ಸ್ವಲ್ಪ ಒಂದು ಸ್ವಲ್ಪ ಇದಕ್ಕೆ ನಮಗೆ ಬಾರ್ಡ್ರ್ ಬರಬೇಕು ಅನ್ನೋ ಥರ ಹೇಳಿದ್ದೀನಿ. ಸೊ ನೋಡೋಣ ಹೇಗೆ ಹೊಲ್ಕೊಡ್ತಾರೆ ಅಂತ. ಹೊಲ್ಕೊಟ್ಮೇಲೆ ನಾನು ಅದನ್ನು ನಿಮಗೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಮೀಶೋನಲ್ಲಿ ತುಂಬ ಕಡಿಮೆ ರೇಟ್ಗೆ ಇದ್ದಾವೆ ಡ್ರೆಸ್ ಪೀಸ್. ನಾವು ಬಂದು ಅಂಗಡಿಯಲ್ಲೇ ಹೋಗಿ ತೊಗೊಬೇಕು ಅಂತೇನಿಲ್ಲ. ಕಾಟನ್ ಗಟ್ಟಿಯಾಗಿ ಒಳ್ಳೆ ಬಟ್ಟೆ. ನಿಜವಾಗ್ಲೂ ಹೇಳಬೇಕು ಅಂದರೆ ಫೈವ್ ಹಂಡ್ರೆಡ್ ರೇಂಜ್ಗೆ ಟಚ್ ಫೀಲ್ ಹೇಗಿದೆ ಗೊತ್ತಾ, ಗಟ್ಟಿಯಾಗಿದೆ. ನಮ್ಮ ಕಾಟನ್ ಅಂದಿದ ತಕ್ಷಣ ನೋಡಿ ಇದೆಲ್ಲ ಸಾಫ್ಟ್, ತುಂಬ ಸಾಫ್ಟ್ ಇದೆ. ಇದು ಆ ಥರ ಅಲ್ಲ, ಸ್ವಲ್ಪ ಗಟ್ಟಿ ಇದೆ. ಸೊ ಇದ್ರದ್ದು ಬಂದು ಒತ್ತಾಗಿ ಮಾಡಿದ್ದಾರೆ ಕೆಲಸ, ಹ್ಯಾಂಡ್ಲೂಮ್. ಸೊ ಇದು ಹ್ಯಾಂಡ್ಲೂಮ್ ಅಂತ ಅದರಲ್ಲಿ ಹಾಕಿದ್ರು, ಬಟ್ ಎಷ್ಟು ನಿಜ ಅನ್ನೋದು ಗೊತ್ತಿಲ್ಲ. ಬ್ಲೂ ಕಲರ್ ವೇಲು. ನನಗೆ ಒಂದು ಸ್ವಲ್ಪ ಬಾರ್ಡರ್ ಅಂದ್ರೇ ಏನೋ ಅವಾಗಿಂದ ಚಿಕ್ಕ ವಯಸ್ಸಿಂದ ಇಷ್ಟ, ಸೊ ಅದಕ್ಕೆ ತಗೊಂಡಿದ್ದು. ಇದೆಲ್ಲ ಹೊಲ್ಸ್ಕೊಂಡು ನಾನು ನಿಮಗೆ ಡಿಸೈನ್ ತೋರಿಸ್ತೀನಿ ಹೇಗಿದೆ ಅಂತ. ಸಿಂಪಲ್ ಡಿಸೈನ್ಸ್ ಏನೇ. ಸೊ ಹಾಗಾಗಿ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. Take care.